Hi hello welcome back to my channel. ನಾವಿವತ್ತು ನಮ್ಮ ಮುತ್ತಜ್ಜಿ ಊರಿಗೆ ಹೋಗ್ತಾ ಇದ್ದೀವಿ. ದೇವರ ಸೇವೆ ಇದೆ ಅಲ್ಲಿಗೆ. ಆ್ಯಂಡ್ ಈ ಥರ ಹೊರಗಡೆ ಹೋಗೋದು ಅಂದರೆ ನಮ್ಮ ವೀಕ್ಷಂಗೆ ತುಂಬ ಖುಷಿ ಆಗುತ್ತೆ. ಸೊ ಹಬ್ಬ ಆ ಥರ ಅಂದರೆ ಅವಳಿಗೆ ಆಲ್ಮೋಸ್ಟ್ ಮನೆ ತುಂಬ ಜನ ಇರಬೇಕು, ಆ ಥರ ಇದ್ದರೆ ಮಾತ್ರ ತುಂಬಾ ಖುಷಿ ಆಗುತ್ತೆ ಅವಳಿಗೆ. ಆ್ಯಂಡ್ ಮನೆಗೆ ಯಾರಾದರೂ ಬಂದಿದ್ರೆ ನೆಂಟರು ಅವರು ವಾಪಸ್ ಹೋಗೋದು ಕೂಡ ಅವಳಿಗೆ ಇಷ್ಟನೇ ಆಗಲ್ಲ, ತುಂಬ ಬೇಜಾರು ಮಾಡ್ಕೊತಾಳೆ. ಸೊ ನಾವಿವಾಗ ಹೆಬ್ಬೂರ್ ಹತ್ರ ಗೋವಿಂದರಾಜಪುರ ಅಂತ, ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಏನೇ ಹೇಳಿ ಹಳ್ಳಿ ವಾತಾವರಣ ತುಂಬ ಚೆಂದ ಅಲ್ವಾ, ಹಸಿರು ಎಲ್ಲ ನೋಡಿ. ಗಾಡೀಲಿ ತಣ್ಣ ಗಾಳಿ ಬರ್ತಿರೋದಕ್ಕೆ ನಮ್ಮ ಚಿಕ್ಕ ಮಗಳು ಮಲ್ಕೊಂಡ್ಬಿಟ್ಟಿದ್ದಾಳೆ ಚೆನ್ನಾಗಿ. ಸೊ ಬಂದ್ವಿ ನಾವಿವಾಗ ಅಜ್ಜಿ ಊರಿಗೆ. ನೋಡಿ ಇಲ್ಲಿ ಆಲ್ಮೋಸ್ಟ್ ಊರಲ್ಲೆಲ್ಲ ಹಬ್ಬ ಇದೆ, ಇಡೀ ಊರೇ ಹಬ್ಬ ಮಾಡುತ್ತೆ, ಫುಲ್ಲು ಜನ ಇದ್ದಾರೆ. ನಾವಿಲ್ಲಿ ಬಂದ್ವಿ, ಎಲ್ಲ ನಮ್ಮ ದೊಡ್ಡಮ್ಮ ಚಿಕ್ಕಮ್ಮ ಹಾಗೆ ನಮ್ಮ ಅತ್ತಿಗೆ ಕೂಡ ಇದ್ದಾರೆ ಇಲ್ಲೇನೆ. ಎಲ್ಲ ಕುತ್ಕೊಂಡು ಮಾತಾಡ್ತಾ ಇದ್ದೀವಿ. ಇವರು ನಮ್ಮಣ್ಣ. ಸೊ ಹಾಗೆ ಇಲ್ಲಿ ದೇವ್ರದ್ದೊಂದು ಕಾರ್ಯ ನಡೀತಾ ಇತ್ತು, ನಾವು ಕೂಡ ದೇವ್ರ ಪೂಜೆ ನೋಡೋಣ ಅಂತ ಹೋಗಿದ್ವಿ. ತುಂಬ ಚೆನ್ನಾಗಿ ಅನ್ನಿಸ್ತು. ಈ ಥರದೆಲ್ಲ ಒಂದು ಇವೆಂಟ್ಗಳು ತುಂಬಾ ಕಮ್ಮಿ ನೋಡ್ಲಿಕ್ಕೆ ಸಿಗೋದು ನಮಗೆ. ಸೊ ಸಿಕ್ಕಿದಾಗ ಚೆಂದ ಅನಿಸುತ್ತೆ ನೋಡಲಿಕ್ಕೆ. ಹಾಗೆ ನಾನೊಂದಿಷ್ಟು ವಿಡಿಯೋ ಕೂಡ ಮಾಡಿಕೊಂಡೆ.
ಹೀಗೆಂದು ನುಡಿದರು. ಓಂ ನಮೋ ಪ್ರಾಣನಾಥ, ಓಂ ನಮೋ ಪ್ರಾಣನಾಥ, ಓಂ ನಮೋ ಪ್ರಾಣನಾಥ.
ದಸರಾ ಯಾಕೆ ಬಿಡೋಣ?
ಒಬ್ಬನ ಮಗನು ಬಾಲಚಂದ್ರನಾಗಿ ಜನಿಸಿರುವೆನು.
ಬೋನಸ್ ಕಣಕ್ಕ, ಹನ್ನೆರಡು ಹದಿಮೂರು ಸಾವಿರ ಯಾರು
ಕರೆದುಕೊಂಡು ಹೋಗಿ ಒಳ್ಳೆ ವಿದ್ಯಾಭ್ಯಾಸ ಕಲಿಸು ಎಂದು ಹೇಳಿದನು.
ಇಲ್ಲ, ಈ ತಿಂಗಳು ಖಾಲಿ ಮೂರೇ ತಿಂಗಳು ಆರು ಅವರೇ.
ಗುರುಗಳು ಆಗಬಹುದೆಂದು ಕಂದನನ್ನು ಕರೆದುಕೊಂಡು ಬರೆದಂತೆ ಬರೆಯುವೆ ಕಂದ ಎಂದು ಹೇಳಿದರು. ಗುರುಗಳೇ ಹೇಗೆ ಹೇಳಿ ಹೇಳುವೆನು, ನೀವು ಹೇಳುವಂತೆ ಹೇಳುವೆನು, ನೀವು ಬರೆದಂತೆ ಬರೆಯುವೆನು ಎಂದು. ಹಾಗಾದರೆ ಹೀಗೆ ನುಡಿ ಕಂದ ಎಂದನು. ಓಂ ನಮೋ ಬ್ರಹ್ಮ, ಓಂ ನಮೋ ಈಶ್ವರ, ಓಂ ನಮೋ ಈಶ್ವರ ಎಂದು ನುಡಿ ಕಂದ ಎಂದನು. ಕಂದನು ಓಂ ನಮೋ ನಾರಾಯಣ, ಓಂ ನಮೋ ನಾರಾಯಣ, ಓಂ ನಮೋ ನಾರಾಯಣ ನುಡಿದನು. ಗುರುಗಳು ಕಂದನಿಗೆ ಹೀಗೆಂದು ಹೇಳಿದರು. ಕಂದ, ಅವನು ನಿಮ್ಮಪ್ಪನ ಕುಲವೈರಿ, ಅವನ ಜ್ಞಾನ.
ಈ ಥರ ಎಲ್ಲ ಒಂದು ಹಬ್ಬ ಅಥವಾ ದೇವ್ರ ಪೂಜೆಗಳನ್ನ ನೋಡೋಕ್ಕೆ ಚೆನ್ನಾಗಿ ಅನಿಸುತ್ತೆ. ಸ ಈ ಥರದ್ದೆಲ್ಲ ಆಲ್ಮೋಸ್ಟ್ ಹಳ್ಳಿ ಕಡೆಯೇ ನಡೆಯುವಂಥದ್ದು. ಸೊ ತುಂಬಾ ಚೆನ್ನಾಗಿ ಅನ್ನಿಸ್ತಿತ್ತು, ನಮಗೂ ಕೂಡ ಖುಷಿ ಆಗ್ತಿತ್ತು. ಬಟ್ ನಾನು ಇಷ್ಟು ಎಲ್ಲ ನೋಡಿರಲಿಲ್ಲ ಹರಸೇವೆ ಎಲ್ಲ, ಫಸ್ಟ್ ಟೈಮ್ ನಾನು ಕೂಡ ನೋಡಿದ್ದು. ತುಂಬಾ ಚೆನ್ನಾಗಿ ಅನ್ನಿಸ್ತು, ಒಂಥರ ಖುಷಿ ಆಯಿತು ನಮಗೂ. ಪೂಜೆ ಕೂಡ ತುಂಬಾ ನೀಟಾಗಿ ಮಾಡಿ ಮಾಡ್ತಿದ್ರು. ಎಷ್ಟು ನೀಟಾಗಿ ಅಂದರೆ ಸ್ವಲ್ಪ ಏನೋ ಒಂಥರ ಸೌಂಡ್ ಇತ್ತಲ್ವ, ಟಮಟೆ ಸೌಂಡೆಲ್ಲ, ಅದು ತುಂಬ ಚೆನ್ನಾಗಿ ಅನ್ನಿಸ್ತಿತ್ತು. ಇದೆಲ್ಲ ಮುಗಿದ್ಮೇಲೆ ನಮ್ಮ ಅಜ್ಜಿಯ ಹೊಲಕ್ಕೆ ಹೋಗಿದ್ರು ನಮ್ಮಮ್ಮ ದೊಡ್ಡಮ್ಮಂದಿರೆಲ್ಲ. ನನ್ನ ಮಗಳು ಕೂಡ ಹೋಗಿದ್ಲು, ತುಂಬಾ ಎಂಜಾಯ್ ಮಾಡಿದ್ರು ಮರ ಎಲ್ಲ ಹತ್ಕೊಂಡು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಅನ್ಕೊತೀನಿ. ಇಷ್ಟ ಆಗಿದೆ ಅನ್ನೋದೇ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆ ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ. Thank you.